ಮೊಟ್ಟ ಮೊದಲ ಬಾರಿ ನಿಮ್ಮ ಅಚ್ಚುಮೆಚ್ಚಿನ ಚಾನೆಲ್ ಆದ G T V ವಾಹಿನಿ ಮತ್ತು ಸಿದ್ಧಶ್ರೀ ಚಾನೆಲ್ ಅಲ್ಲಿ ಪ್ರಸಾರವಾಗುತ್ತಿರುವ ಕಾಣುವ ಮಕರ ಜ್ಯೋತಿಯ ದರ್ಶನದ ನೇರ ಪ್ರಸಾರ. ಮುಧೋಳ್ ಮಹಾಸ್ವಾಮಿಗಳು ಇವರು ಮಕರ ಜ್ಯೋತಿಯ ಬಗ್ಗೆ ವಿಸ್ತಾರವಾಗಿ ಹೇಳಲು ಪುಳ್ಮೇಡ್ ಬೆಟ್ಟದಲ್ಲಿ ಇದ್ದಾರೆ. ಸಂಪೂರ್ಣ ವಿವರದೊಂದಿಗೆ ಮುಧೋಳ್ ಮಹಾಸ್ವಾಮಿಗಳು ನಿಮ್ಮನ್ನು ಕಾಣಲಿದ್ದಾರೆ ನೇರ ಪ್ರಸಾರದಲ್ಲಿ ಸಾಯಂಕಾಲ ಆರು ಗಂಟೆಯಿಂದ.
ಗುರುಗಳೇ, ಬಿಜಾಪುರದಿಂದ ನಮ್ಗೆ ಶಬರಿಮಲೆ ಯಾತ್ರೆ ಕರ್ಕೊಂಡು ಬಂದಿದ್ದೀರಾ. ಮಧ್ಯದಲ್ಲಿ ಎಲ್ಲಾ ದೇವಸ್ಥಾನಗಳ ದರ್ಶನ ಮಾಡಿಸಿದ್ದೀರಾ. ಅದು ನಮ್ಗೇನು ಗೊತ್ತಿಲ್ಲ. ಹೋಗಿ ದೇವರಿಗೆ ಸುಮ್ಮ ಸ್ವಾಮಿ ಶರಣ ನಮಸ್ಕಾರ ಮಾಡಿ ಬಂದಿದ್ದೀವಿ. ಅದ್ರ ಬದಲು ನೀವೇನಾದ್ರೂ ಹೇಳಿದ್ರೆ ನಮ್ಮ ಜೀವನ ಪಾವನ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಪ್ರತಿ ವರ್ಷದಂತೆ ನಲವತ್ತೆಂಟು ದಿನ ವ್ರತಗಳನ್ನು ಆಚರಣೆ ಮಾಡಿ ತಮ್ಮ ತಮ್ಮ ಸನ್ನಿಧಿಯಿಂದ ತಮ್ಮ ತಮ್ಮ ಊರಿನಿಂದ ಶ್ರೀ ಶಬರಿಮಲೆ ಯಾತ್ರೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಜ್ಯೋತಿಯನ್ನು ಜ್ಯೋತಿ ರೂಪದಲ್ಲಿ ದರ್ಶನ ಕೊಡ್ತಕ್ಕಂತ ಸನ್ನಿವೇಶ ನೋಡಲು ಎಲ್ಲರೂ ಕಾತುರದಿಂದ ತಮ್ಮ ತಮ್ಮ ಊರಿನಿಂದ ಬರ್ತಾರೆ. ನಾವು ಸಹ ಏಳನೇ ತಾರೀಕು ಬಿಜಾಪುರವನ್ನು ಬಿಟ್ಟು ಅಲ್ಲಿ ಬಿಜಾಪುರವನ್ನು ಬಿಟ್ಟು ಶಬರಿಮಲೆಯ ದರ್ಶನಕ್ಕೆ ಬಂದಿದ್ದೀವಿ. ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಶ್ರೀ ಜ್ಯೋತಿಯನ್ನು ನೋಡಿ ನಾವೆಲ್ಲ ಪಾವನರಾಗಬೇಕಂತೇಳಿ ಇರುಮುಡಿಯನ್ನು ಕಟ್ಟಿಕೊಂಡು ತೀರ್ಥಯಾತ್ರೆ ಪ್ರಕಾರ ಮಾಡತಕ್ಕಂತ ಸ್ಥಳಗಳನ್ನೆಲ್ಲ ನೋಡಿಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಮಲ್ಲು ಸ್ವಾಮಿ ಕೇಳಿದ್ರು, ಎಲ್ಲಾ ದೇವಸ್ಥಾನ ದರ್ಶನ ಮಾಡಿದ್ವಿ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಹೇಳ್ರಿ ಅಂತೇಳಿ. ನಾವು ಬಿಜಾಪುರವನ್ನು ಬಿಟ್ಟು ಸವದತ್ತಿಗೆ ಬಂದಿವಿ. ಸವದತ್ತಿಯಿಂದ ಇಡಗುಂಜಿ, ಇಡಗುಂಜಿಯಿಂದ ಮುರುಡೇಶ್ವರ, ಮುರುಡೇಶ್ವರದಿಂದ ಕೊಲ್ಲೂರ, ಕೊಲ್ಲೂರಿಂದ ಬ್ರಹ್ಮಲಿಂಗೇಶ್ವರ, ಬ್ರಹ್ಮ ಕಮಲ ಕಮಲೇಶ್ವರಿ ಪರಮೇಶ್ವರಿ, ಅಲ್ಲಿಂದ ಸೌತ್ಕಡ ಗಣಪತಿ, ಆಮೇಲೆ ಆ ಶೃಂಗೇರಿ, ಹೊರನಾಡು, ಆ ಧರ್ಮಸ್ಥಳ, ಕುಕ್ಕೆ, ಹಾಗೆ ಕೇರಳವನ್ನು ನಾವು ಪ್ರವೇಶ ಮಾಡಿ ಕೇರಳದಲ್ಲಿರ್ತಕ್ಕಂಥ ಗುರುವಾಯೂರ ದೇವರ ದರ್ಶನ ಮಾಡಿ, ಆಮೇಲೆ ಕಡಂಗ್ಲೂರು, ಆಮೇಲೆ ಚೋಟಾನಿಕ್ಕರಮ್ಮ, ಆಮೇಲೆ ಪಂದಳಮ್ಮ, ಪಂದಳದಿಂದ ನಾವು ಶಬರಿಮಲೆಗೆ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಿದೀವಿ. ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ತಾವು ತಂದಂತ ಇರುಮುಡಿಯನ್ನು ಶ್ರೀ ಅಯ್ಯಪ್ಪ ಸ್ವಾಮಿಗೆ ಒಪ್ಪಿಸಿ ಎಲ್ಲರೂ ಪಾವನರಾಗಿ ನಾವು ಮತ್ತೆ ಜ್ಯೋತಿ ನೋಡುವ ಸಲುವಾಗಿ ಕೆಳಗಿಳಿದು ಬಂದಿದ್ದೀವಿ. ಕೆಳಗಿಳಿದು ಬಂದು ನಾವು ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಎಲ್ಲರೂ ನಾವು ಕನ್ಯಾಕುಮಾರಿಗೆ ಹೋದ್ವಿ. ಕನ್ಯಾಕುಮಾರಿಲಿ ದೇವಿಯ ದರ್ಶನ ಮಾಡಿದ್ವಿ. ಅಲ್ಲಿಂದ ಸುಬ್ರಹ್ಮಣ್ಯ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ರಿ. ಆ ಒಂದು ಆ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ದರ್ಶನ ಮಾಡಿದ್ರಿ. ಅಲ್ಲಿಂದ ಮತ್ತೆ ನಾವು ಪಂದಳ ಮಹಾರಾಜರ ಅರಮನೆಗೆ ಬಂದಿವಿ. ತಾವೆಲ್ಲ ಪಂದಳ ಮಹಾರಾಜರ ಅರಮನೆಗೆ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ಹುಟ್ಟಿ ಬೆಳೆದಂತ ಅರಮನೆಯನ್ನ ನೋಡಿದಿರಿ. ಆ ಹುಟ್ಟಿ ಬೆಳೆದಂತ ಅರಮನೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಸ್ನಾನ ಮಾಡಿ ಸ್ನಾನ ಮಾಡಿದಂತ ಬಾವಿ, ಅವರ ಆಟ ಆಡಿದಂತ ಸ್ಥಳ, ಅವ್ರು ಮಲ್ಕೊಂಡಂತ ಕಾಟ ಮತ್ತ ಅವ್ರ ಮಲ್ಕ ಅವ್ರ ಯುದ್ಧದಲ್ಲಿ ಉಪಯೋಗ ಮಾಡಿದಂತ ಆಯುಧಗಳನ್ನು ಸಹ ತಾವೆಲ್ಲ ನೋಡಿದಿರಿ, ತಾವೆಲ್ಲ ಕಣ್ತುಂಬಿಕೊಂಡಿರಿ. ಇಂಥ ಒಂದು ಸನ್ನಿವೇಶ, ಇಂಥ ಒಂದು ಅಪರೂಪದ ಯಾತ್ರೆ ನಮಗೆ ಜೀವನದಲ್ಲಿ ಸಿಗಲಾರದಂತ ನಮ್ಮ ಭಾವನೆ. ಅದಕ್ಕೆಲ್ಲ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಎಲ್ಲರೂ ನಾವು ಪಂದಳಕ್ಕೆ ಬಂದು ಪಂದಳದಲ್ಲಿರ್ತಕ್ಕಂಥ ಆ ಅಯ್ಯಪ್ಪ ಸ್ವಾಮಿಗೆ ಉಪಯೋಗ ಮಾಡ್ತಕ್ಕಂಥ, ಅಯ್ಯಪ್ಪ ಸ್ವಾಮಿಗೆ ತೊಡಸ್ತಕ್ಕಂಥ ಆಭರಣಗಳು ನೋಡಿದ್ರಿ. ಆಭರಣ ಮೂರು ಪೆಟ್ಟಿಗೆಗಳಿದ್ದು, ಮೂರು ಪೆಟ್ಟಿಗೆಯಲ್ಲಿ ಖಡ್ಗ, ವಜ್ರಾಯುಧ, ಆಮೇಲೆ ಕವಚ, ಆಮೇಲೆ ಮಡಿ, ಇವೆಲ್ಲ ಅಯ್ಯಪ್ಪ ಸ್ವಾಮಿ ಮತ್ತು ಮಾಳಿಗೆ ತಮಗೆ ತೊಡಸ್ತಕ್ಕಂಥ ಆಭರಣಗಳವು. ಅವನ್ ಏನ್ ಮಾಡ್ತಾರ ಅಂದ್ರೆ ಹದಿನೈದು ದಿವಸಕ್ಕೆ ಇವತ್ತು ಸಾಯಂಕಾಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ ಅವರು ಮೇಲ್ಶಾಂತಿಯವರು ಕೊಡ್ತಾರೆ. ಮೇಲ್ಶಾಂತಿಯವರು ಇವತ್ತು ಅವರಿಗೆ ತೋರಿಸ್ತಾರೆ. ಐದು ದಿವಸ ಸತತವಾಗಿ ಈ ಆಭರಣಗಳನ್ನ ಉಪಯೋಗ ಮಾಡ್ತಾರೆ ಮಾಳಿಗೆ ಪುರತಮಗೆ ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿಗೆ. ಐದು ದಿವಸ ಅಲ್ಲಿ ಏನ್ ಮಾಡ್ತಾರಂದ್ರೆ ರಂಗವಲ್ಲಿಯನ್ನು ಹಾಕ್ತಾರೆ. ರಂಗವಲ್ಲಿ ಹಾಕಿ ಪ್ರತಿ ದಿವಸ ಅಲ್ಲಿ ರಂಗವಲ್ಲಿ ಇರ್ತಕ್ಕಂಥ ಒಂದು ರಂಗಮಂಟಪ ಅದ. ಆ ರಂಗಮಂಟಪದಲ್ಲಿ ರಂಗವಲ್ಲಿ ಕಾರ್ಯಕ್ರಮ ಇರ್ತದೆ. ಆ ರಂಗವಲ್ಲಿ ಕಾರ್ಯಕ್ರಮ ಏನ್ ನಡೀತದೆ ಅಂತಂದ್ರೆ ತಾವೆಲ್ಲ ಏನ್ ಕುತೂಹಲದಿಂದ ಕೇಳ್ತಾ ಇದ್ದೀರೋ, ಪಂದಳದಿಂದ ನಾವೆಲ್ಲ ಬಂದಿವಿ,
ಅಚ್ಚಂಕೋಯಿಲ್,
ಅಚ್ಚಂಕೋಯಿಲ್ ಬಂದಿವಿ. ಅಚ್ಚಂಕೋಯಿಲ್ದಿಂದ ಆರಂಗೋಯಿಲ್, ಅಲ್ಲಿಂದ ಕುಳಿತುಕೊಳ್ಳಿ, ಅಲ್ಲಿಂದ ಪುಲಿಮೇರೆಗೆ ಬಂದೀವಿ, ಅಲ್ಲಿಂದ ಇಲ್ಲಿ ಪುಲಿಮೇರೆಗೆ ಬಂದೀವಿ.
ಆರಿಂಗ, ಕುಳಿತುಕೊಳ್ಳಿ,
ಈ ಐದ್ ಈಗ ನಾವು ಅಚ್ಚಂಗೋಯಿಲ್, ಆರಂಗೋಯಿಲ್, ಕುಳಿತುಕೊಳ್ಳಿ ಮತ್ತು ಶಬರಿಮಲೆ, ಈ ನಾಲ್ಕು ದೇವಸ್ಥಾನಗಳಲ್ಲಿ ನೀವೇನ್ ನೋಡಿದ್ರಿ?
ಅಯ್ಯಪ್ಪ
ಎಲ್ಲಿ ಹೋದ್ರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ನೋಡಿದ್ರಿ, ಹೌದಾ? ಅದ್ರ ನಂತರ ನಾವು ಈಗ ನೋಡ್ತಕ್ಕಂಥದ್ದು ಪುಲಿಮೇಡದಲ್ಲಿ ಕಾಂತಿ ಕಾಂತಮಲೆ, ಕಾಂತಮಲೆ ಅಂತಕ್ಕಂಥದ್ರಲ್ಲಿ ನಾವು ಅಯ್ಯಪ್ಪ ಸ್ವಾಮಿಯ ಜ್ಯೋತಿ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಕಾಣುತ್ತೇವೆ.
ಪುಲ್ಮೇಡ್ ಪುಲ್ಮೇಡದಲ್ಲಿ ಜ್ಯೋತಿ ಕಾಂತಮಲೆ.
ಅಲ್ಲಿ ಒಂದು ಸಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅದಕ್ಕೆ ನಮ್ಗೆ ಹೋಗ್ಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಅರಣ್ಯ ಇಲಾಖೆದವರು ನಿರ್ಬಂಧ ಇರೋದ್ರಿಂದ ನಮಗ್ ಹೋಗಕ್ಕಾಗಲ್ಲ. ಆದ್ರೆ ಎಲ್ಲರಿಗೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಜ್ಯೋತಿ ರೂಪದಲ್ಲಿ ನಮಗ ಇವತ್ತು ದರ್ಶನ ಕೊಡ್ತಾರ ಅಂತಕ್ಕಂಥದ್ದು ಎಲ್ಲರಿಗೆ ಸಾಕ್ಷಿ ಆದಂತ ಕಾಂತಮಲೆ. ಕಾಂತಮಲೆಯಲ್ಲಿ ಸಹ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಒಂದಿದೆ. ನಾವು ಇನ್ನೂವರೆಗೆ ಕಾಂತಮಲೆಗೆ ಹೋಗಕ್ಕಾಗಿಲ್ಲ. ಯಾಕಂತಂದ್ರೆ ಕಾಂತಮಲೆಯಲ್ಲಿ ಅರಣ್ಯ ಇಲಾಖೆಯವರು ಅಲ್ಲಿ ನಿರ್ಬಂಧ ಹೇರಿದ್ರಿಂದ ಎಲ್ಲರಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ಆದ್ರೆ ಕಾಂತಮಲದಲ್ಲಿ ಸಹ ಇವತ್ತು ಅಯ್ಯಪ್ಪ ಸ್ವಾಮಿ ಆದ ಆರಾಧನೆ ನಡೀತದೆ. ಆ ಆರಾಧನೆಯಲ್ಲಿ ಇವತ್ತು ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಜ್ಯೋತಿ ರೂಪದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ನಮಗೆಲ್ಲರಿಗೆ ದರ್ಶನ ಕೊಡ್ತಾರಂತಕ್ಕಂಥದ್ದು ಪ್ರತೀತಿ ಅದ. ಈ ಐದು ದೇವಸ್ಥಾನಗಳ ಈಗೇನ್ ತಾವು ನಾವು ಹೇಳಿದ್ರಿ,
ಅಚ್ಚಂಕೋಯಿಲ್, ಅರಂಗೋಯಿಲ್, ಕುಳಿತುಕೋಯಿಲ್,
ಕುಳಿತುಕೊಳ್ಳಿ, ಶಬರಿಮಲೆ ಮತ್ತು
ಶಬರಿಮಲೆ.
ಶಬರಿಮಲೆ, ಕಾಂತಮಲೆ.
ಕಾಂತಮಲೆ, ಈ ಐದು ಮಲೆಗಳಲ್ಲಿರ್ತಕ್ಕಂಥ ನೀವೆಲ್ಲ ಹಾಡಿನಲ್ಲಿ ಹಾಡ್ತೀರಿ, ಪಂಚಾದೀಶ್ವರನೇ ಅಂತೇಳಿ ಹಾಡ್ತಿರಲ್ಲ, ಮತ್ತೇನ್ ಹಾಡ್ತೀರಿ?
ಐದು ಐದು ಬೆಟ್ಟ ಹತ್ತಿ ಐದು ಮಲೆ.
ಐದು ಮಲೆಯ, ಹಾ, ನೀವೆಲ್ಲ ಈ ಹಾಡುಗಳನ್ನ ಹಾಡ್ತಿರಲ್ಲ. ಈ ಹಾಡುಗಳಲ್ಲಿ ಏನದ ಅಂದ್ರೆ ನೀವು ಆ ಐದು ಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಮಾಡಿದ್ದೀರಿ. ಇಂಥ ಐದು ಮಲೆಗಳಲ್ಲಿ ದರ್ಶನ ಮಾಡ್ತಕ್ಕಂಥ ಭಾಗ್ಯ ಎಲ್ಲರಿಗೆ ಏಕಕಾಲದಲ್ಲಿ ಸಿಗೋದಿಲ್ಲ. ಅಂತ ಒಂದು ಭಾಗ್ಯ ನಿಮ್ಗೆ ಈ ಸಲ ಸಿಕ್ಕದ, ಐದು ಮಲೆಗಳಲ್ಲಿ ದರ್ಶನ ಮಾಡ್ತಕ್ಕಂಥ ಭಾಗ್ಯ. ಯಾಕಂತ ಈ ಐದು ಮಲೆಗಳಲ್ಲಿ ನಿರ್ಮಾಣ ಮಾಡಿದಂಥ ಅಯ್ಯಪ್ಪ ಸ್ವಾಮಿಯ ಪ್ರತೀತಿಗಳೇನದಾವ ಅಂದ್ರೆ ಇವನ ಸಾಕ್ಷಾತ್ ಪರಶುರಾಮ ಸ್ವಾಮಿಯವರೇ ಇವುಗಳನ್ನ ಸ್ಥಾಪನೆ ಮಾಡಿದಂಥ ಐದು ಮಲೆಗಳಲ್ಲಿ ಐದು ಮೂರ್ತಿಗಳನ್ನು ಅಯ್ಯಪ್ಪ ಸ್ವಾಮಿ ಸಲುವಾಗಿ ಸ್ಥಾಪನೆ ಮಾಡಿದಂಥದ್ದು. ಅದಕ್ಕಾಗಿ ಇವು ಎಲ್ಲ ದೇವಸ್ಥಾನಗಳಿಂದ ಈ ಕೇರಳದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗಿಂತ ಅತಿ ಶ್ರೇಷ್ಠವಾದಂಥ ದೇವಸ್ಥಾನ ಅಂತೇಳಿ ಅವರೆಲ್ಲ ಪರಿಗಣಿಸ್ತಾರೆ. ಅದಕ್ಕಾಗಿ ಇಲ್ಲಿ ದೇವರ ನಾಡು, ಈ ಕೇರಳಕ್ಕೆ ಏನಂತಾರೆ ದೇವರ ನಾಡು, ದೇವರ ನಾಡು, ದೇವರ ನಾಡು ಯಾಕಂತಾರೆ ಅಂದ್ರೆ ಇದೆಲ್ಲ ಸ್ಥಾಪನೆ ಆದಂಥವೆಲ್ಲವೂ ಅಗಸ್ತ್ಯ ಮುನಿಗಳು ಮತ್ತು ಪರಶುರಾಮರು ಸ್ಥಾಪನೆ ಮಾಡಿದಂಥ ದೇವಸ್ಥಾನಗಳಿವೆ.
ದೇವರ ನಾಡು. ಪರಶುರಾಮ.
ಅಂಥ ಒಂದು ಅದ್ಭುತವಾದಂಥ ಪುರಾಣ ಪುರಾಣಗಳಲ್ಲಿರ್ತಕ್ಕಂಥ ಉಲ್ಲೇಖಗಳಿಂದ ಇದೆಲ್ಲ ತಿಳಿದು ಬರ್ತದೆ. ಅಂಥ ಒಂದು ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಕಾಂತಮಲ್ಲಕ್ಕೆ ಪುಲಿಮೇಡಕ್ಕೆ ಹೋಗಿ ಕಾಂತಮಲ್ಯ ಅಂತ ತೋರಿಸ್ತಕ್ಕಂಥ ಜ್ಯೋತಿಯನ್ನು ನೋಡ್ತಾ ಇದ್ದೀವಿ. ಆ ಜ್ಯೋತಿ ನೋಡೋ ಸಲುವಾಗಿ ನಾವೆಲ್ಲ ಈಗ ಇಷ್ಟೆಲ್ಲ ಸುತ್ತಿ ಯಾತ್ರೆಯನ್ನು ಮಾಡಿ ಇವತ್ತು ನಾವು ಜ್ಯೋತಿ ನೋಡ್ಲಕ್ಕೆ ಹೊಂಟಿದ್ದೀವಿ. ಆ ಜ್ಯೋತಿಯನ್ನು ನೋಡಿ ಕಣ್ತುಂಬ ನಾವು ಅಯ್ಯಪ್ಪ ಸ್ವಾಮಿನ ಹಾಡೋಣ, ಹೊಗಳೋಣ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸ್ವಾಮಿ ಶರಣ, ಸ್ವಾಮಿ ಶರಣ.
ಇಷ್ಟೆಲ್ಲ ಯಾತ್ರೆ ಮಾಡಿ ನಾವು ಇವತ್ತೇನು ಮಾಡ್ತಾ ಇದ್ದೀವಿ, ಪುಲ್ಮೇಡಕ್ಕೆ ಬಂದಿದ್ದೀವಿ. ಪುಲ್ಮೇಡ್ ಅಂತಂದ್ರೆ ವೆಂಡಿಪಿರಿ, ವೆಂಡಿಪಿರಿ ಅಂತಕ್ಕಂಥ ಊರಿನಲ್ಲಿ ನಾವು ವಸತಿ ಮಾಡಿ ಬೆಳಗ್ಗೆದ್ದು ಇದೆಲ್ಲ ಶುಚಿಗಳನ್ನಾಗಿ ಅಯ್ಯಪ್ಪ ಸ್ವಾಮಿಯ ಪೂಜೆಯನ್ನು ಮಾಡಿಕೊಂಡು ಈಗ ನಾವು ಬೆಟ್ಟವನ್ನು ಏರ್ಲಿಕ್ಕೆ ಹೊಂಟಿದ್ದೀವಿ. ಯಾವ ಬೆಟ್ಟ ಅಂದ್ರೆ ಪುಲಿಮೇಡ. ಪುಲಿಮೇಡ ಬೆಟ್ಟವನ್ನು ಏರಿ ನಾವು ಜ್ಯೋತಿಯನ್ನು ನೋಡ್ಬೇಕಾಗ್ತದೆ. ಅದಕ್ಕೆ ತಾವೆಲ್ಲ ಈಗ ಜ್ಯೋತಿ ನೋಡಲು ಹೊಂಟಿದ್ದೀವಿ. ಎಲ್ಲರೂ ಬನ್ನಿ, ಜ್ಯೋತಿ ನೋಡೋಣ, ಜ್ಯೋತಿ ಬಗ್ಗೆ ಮುಂದೆ ಮಾತಾಡೋಣ. ನಾನು ಮುಂದೆ ಜ್ಯೋತಿ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣ.
ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ಶರಣು, ಸ್ವಾಮಿ ಶರಣು, ದೇವಿ ಶರಣು, ದೇವ ಶರಣು, ಶಂಕರೇ ಶಂಕರೇ ದೇವಿ ದೇವರೇ ಇರುಮುಡಿ ಕಟ್ಟು, ಕಟ್ಟಂ ಕಟ್ಟು, ಶಬರಿಮಲಕ್ಕೆ.